ಮಾರ್ಕೆಟಲ್ಲೇ ಕೆಲಸ ಮಾಡಿ ಮಾರ್ಕೆಟಲ್ಲೇ ಮನಿಕೊಂತೀವಣ್ಣ ನಾವು.
ಆರಾರು ಹೆಣ್ಮಕ್ಳು ಅದ, ನಮ್ಗೆ ನಮ್ಮ ಗಂಡು ಮಕ್ಳು ಕುಡಿಯಾರ ಅದಾರ, ನಾವು ಸಾಯಬೇಕು.
ಪ್ರತಿ ಮುಂಜಾವಿನಲ್ಲೂ ಹೊಸ ಕನಸು, ಹೊಸ ಭರವಸೆಯೊಂದಿಗೆ ನಾಳೆ ಆರಂಭಿಸುವ ಹೆಣ್ಣಿಗೆ ಅದು ಬರೀ ಜೀವನವಷ್ಟೇ ಅಲ್ಲ, ದಣಿವರಿಯದ ಹೋರಾಟ. ಅಡಿಗಡಿಗೂ ಎದುರಾಗುವ ಸವಾಲು, ಸಂಕಷ್ಟಗಳ ಮಧ್ಯೆ ಸತಿಯಾಗಿ, ತಾಯಿಯಾಗಿ, ಮಗಳಾಗಿ ಪಾತ್ರ ನಿರ್ವಹಿಸುವ ಮೂಲಕ ಕುಟುಂಬದ ಕಣ್ಣಾಗಿ ಬೆಳೆಯುತ್ತಿದ್ದಾಳೆ. ಕುಟುಂಬದ ನೊಗ ಹೊರುವ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲೂ ಹೆಣ್ಣು ತನ್ನ ಸಾಮರ್ಥ್ಯವನ್ನು ಒರೆಗಚ್ಚುತ್ತಿದ್ದಾಳೆ. ಆಕೆಯ ಸವಾಲಿನ ಜೀವನವೇ ಸಮಾಜಕ್ಕೆ ಪ್ರೇರಣಾದಾಯಕ.
ಒಂದಿನ ಸಂಪಾದನೆ ಮಾಡಿಲ್ಲ ಅಂದರೆ ನಮ್ಮ ಕೈ ನಡೆಯಲ್ಲ ಅಣ್ಣ. ಡೈಲಿ ಸಂಪಾದನೆ ಮಾಡಿದ್ರೆ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕೆ ಸಾಧ್ಯ? ನಾವು ಬಾಡಿಗೆ ಕಟ್ಟೋಕ್ಕೇ ಸಾಕಾಗ್ಬಿಡುತ್ತಣ್ಣ ನಮಗೆ. ಒಂದು ತಿಂಗಳು ಬಾಡಿಗೆ ಕಟ್ಟಿಲ್ಲ ಅಂದರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಓನರ್ಗಳು. ಏನು ನಾನೊಬ್ಬಳು ಸಂಪಾದನೆ ಮಾಡಿ ನನ್ನಿಬ್ಬರು ಮಕ್ಳು ಸಾಕಬೇಕು. ಇಬ್ಬರು ವಯಸ್ಸಿಗೆ ಬಂದದ ಮಕ್ಳು ಇಟ್ಕೊಂಡು ಜೀವನ ಮಾಡೋದು ತುಂಬ ಕಷ್ಟ ಇದೆ ಅಣ್ಣ ಬೆಂಗಳೂರು ಪೇಟೆಯಲ್ಲಿ.
ಎಲ್ಲಾರು ಜನಾಗ ಇದ್ರೆ, ತಾಯಿ ತಂದೆ ಇದ್ರೆ ಅವ್ರಿಗೆ ಸ್ಕೂಲ್ ಕಳಿಸ್ತಾರೆ. ಯಾರಿಲ್ಲ ಅವ್ರು ನೋಡ್ಕಾರ ಜೊತೆಲೇ ಬರ್ತಾರೆ ಹಿಂದೆ. ನಮ್ಮ ಕಷ್ಟ ಮತ್ತು ದುಡ್ಕೊಂಡು ತಿನ್ನತನ ಇಲ್ಲ ನಮಗೆ. ಆ ಥರ ಹಿಂದೆ ಕರ್ಕೊಂಬಂದ್ಬಿಡ್ತೀವಿ. ಹೊಲ ಮನೆ ಮಳೆ ಇಲ್ಲ ಬೆಳೆ ಇಲ್ಲ ಊರಲ್ಲಿ. ಬೆಂಗಳೂರು ತಾಲಿ ದುಡ್ಕೊಂಡು ತಿಂಬ ಹೊಟ್ಟೆ ತಿಂಬ್ಲಾಗಂತ ಬಂದ್ಬಿಟ್ಟಿವಿ.
ಮಹಿಳೆಯರಿಗಾಗಿ ನಮ್ಮ 12ನೇ ಶತಮಾನದಲ್ಲಿಯೇ ನಮ್ಮ ಶರಣರು ಎಲ್ಲ ಕ್ಷೇತ್ರಗಳಲ್ಲಿಯೂ ಸಮಾನತೆಯನ್ನ ದೊರಕಿಸಿಕೊಟ್ಟಿದ್ದಾರೆ.
ಇರೋಕೆ ಒಂದಿಷ್ಟು ಜಾಗ ಕೊಟ್ಟಿದ್ದಾರೆ ಮನಿಕೊಳಕ್ಕೆ, ಇಲ್ಲೇ ಮನಿಕೊಂತೀವಿ, ಇಲ್ಲೇ ಕೆಲಸ ಮಾಡ್ತೀವಿ. ಮೂರು ಟೈಮ್ ಊಟ ಕೊಡಿಸ್ತಾರೆ, ಟೀ ಕಾಫಿ ಕೊಡಿಸ್ತಾರೆ, ಅದರಲ್ಲೇ ಜೀವನ ಮಾಡ್ಕೊಂಡು ಹೋಗ್ತೀವಿ ನಾವು.
ನಮ್ಮ ಗಂಡನಾರ ಅವ್ರು ಕುಡಿಯಾಕ ಅದಾರ, ನಾವು 200 300ದಾಗ ನಾವು ದುಡ್ದು ಹೊಟ್ಟೆ ತುಂಬಬೇಕು. ಏನು ಹೆಣ್ಮಕ್ಳದ್ದು ಮದುವೆ ಮಾಡಬೇಕು, ಏನು ಮನೆ ಕಟ್ಸ್ಬೇಕು, ಮನೆ ಇಲ್ಲ ಏನಿಲ್ಲ.
ಈ ದಿನ ನಾನು ಒಬ್ಬ ಮಹಿಳಾ ಉದ್ಯೋಗಿಯಾಗಿ ಸಮಾಜದಲ್ಲಿ ಮತ್ತು ಮನೆಯಲ್ಲಿ ಎಲ್ಲ ರೀತಿಯ ಕರ್ತವ್ಯಗಳನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಸಮಾಜದಲ್ಲೂ ಕೂಡ ಒಂದೇ ನನ್ನದೇ ಆದ ಕರ್ತವ್ಯಗಳಿರ್ತವೆ, ಮನೆಯಲ್ಲೂ ನನ್ನದೇ ಆದ ಜವಾಬ್ದಾರಿಗಳಿರ್ತವೆ. ಅವೆಲ್ಲವುಗಳನ್ನ ನಿಭಾಯಿಸ್ಕೊಂಡು ವ್ಯವಸ್ಥಿತವಾಗಿ ಜೀವನ ಮಾಡ್ತಾ ಇದ್ದೀವಿ. ಎಲ್ಲ ಕೇವಲ ಮಹಿಳಾ ದಿನಾಚರಣೆ ಒಂದಿನಕ್ಕೆ ಸೀಮಿತ ಆಗಿರಬಾರ್ದು. ಪ್ರತಿಯೊಂದು ದಿನನೂ ಪುರುಷರು ಕೂಡ ಎಲ್ಲೋ ಕೆಲವೊಂದು ಬೆರಳೆಣಿಕೆ ಅವಘಡಗಳನ್ನ ಬಿಟ್ಟರೆ ಇನ್ನು ಎಲ್ಲ ರೀತಿಯಲ್ಲೂ ಮಹಿಳೆಯರಿಗೆ ಒಳ್ಳೆ ರೀತಿಯ ಸಪೋರ್ಟ್ ಸಿಗ್ತಾ ಇದೆ. ದಯಮಾಡಿ ಎಲ್ಲರೂ ನಮಗೆ ಇದೇ ಥರ ಸಹಕಾರ ಕೊಡ್ಬೇಕಂತ.
ಎಲ್ಲ ಮಹಿಳೆಯರಿಗೂ ಸ್ಟೇ ಸ್ಟ್ರಾಂಗ್, ಹೆದರಿಕೆ ಅನ್ನೋದನ್ನ ಬಿಟ್ಬಿಡಿ. ನಿಮ್ಮ ಬೋಲ್ಡ್ನೆಸ್ ಏನಿದೆ ಒಳಗಡೆ ಅದನ್ನೇನು ಬಚ್ಚಿಟ್ಕೊಂಡಿದ್ದೀರೋ ಎಲ್ಲ ಹೊರಗಡೆ ತಗೊಬನ್ನಿ. ವರ್ಲ್ಡ್ ಏನಿದ್ರು ಜಡ್ಜ್ ಮಾಡೇ ಮಾಡ್ತಾರೆ, ಸೊ ಅದ್ರ ಬಗ್ಗೆ ಹೆಸಿಟೇಷನ್ಸ್ ಬೇಡ. ನಿಮ್ಮಲ್ಲಿರೋ ಖುಷಿ, ನಿಮ್ಮಲ್ಲಿರೋ ಆ ಟ್ಯಾಲೆಂಟ್ನ ಹೊರಗಡೆ ತಗೊಬನ್ನಿ. ಮನಸ್ಫೂರ್ತಿಯಾಗಿ ತುಂಬ ಕಾನ್ಫಿಡೆನ್ಸಿಂದ ಹಾಡಿ ಎಲ್ಲನೂ ಅಚೀವ್ ಮಾಡ್ಬೋದು. So good luck to everyone.
ಮಹಿಳಾ ಅಂದರೆ ಶಕ್ತಿ,
ಧೈರ್ಯ, ಸ್ಫೂರ್ತಿ,
ಸಂಸಾರದ ಕಣ್ಣು.
ಹೆಣ್ಣು ಅಂದರೆ ಅರ್ಧನಾರಿ.
ಹೆಣ್ಣು ಅಂದರೆ ಒಂದು ಧೈರ್ಯ, ಒಂದು ಶಕ್ತಿ.
ಮಹಿಳೆ ಅಂದರೆ ಆದಿಶಕ್ತಿ.
ಹೆಣ್ಣು ಜಗತ್ತು.
ಪ್ರತಿ ವರ್ಷದಂತೆ ಮಾರ್ಚ್ 8 ಬಂದೇ ಬಿಟ್ಟಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಕ್ಷಮಯಾಧರಿತ್ರಿ ಹೆಣ್ಣಿಗೆ the federal ಕರ್ನಾಟಕದಿಂದ ಒಂದು ನಮನ. Hats off womens, happy women's day. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.